ಬಿಎಸ್ವೈಗೆ ತಲೆನೋವಾಗಿದೆ ಬಂಡಾಯದ ಬೆಂಕಿ. ದಾವಣಗೆರೆ, ಕೊಪ್ಪಳ, ಚಿತ್ರದುರ್ಗ ಸೇರಿದಂತೆ ಹಲವೆಡೆ ಬಂಡಾಯದ ಬಿಸಿ ತಟ್ತಾ ಇದೆ. ದಾವಣಗೆರೆ ಅತೃಪ್ತಿ ಶಮನಕ್ಕೆ ಬಿಎಸ್ವೈ ಹರಸಾಹಸವನ್ನ ಮಾಡ್ತಾ ಇದ್ದಾರೆ. ನಾಳೆ ಖುದ್ದು ದಾವಣಗೆರೆಗೆ ಹೋಗ್ತಾ ಇದ್ದಾರೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು. ರೇಣುಕಾಚಾರ್ಯ, ಎಸ್ಎ ರವೀಂದ್ರನಾಥ್, ಕರುಣಾಕರ್ ರೆಡ್ಡಿ ಬಂಡಾಯ ಎದ್ದಿದ್ದಾರೆ. ನಾಳೆ ದಾವಣಗೆರೆ ಜಿಲ್ಲಾ ಮುಖಂಡರನ್ನ ಭೇಟಿ ಮಾಡಲಿದ್ದಾರೆ ಬಿಎಸ್ವೈ. ಬಂಡಾಯ ಶಮನಕ್ಕೆ ಹರಸಾಹಸವನ್ನ ಮಾಡ್ತಾ ಇದ್ದಾರೆ ಯಡಿಯೂರಪ್ಪ. ಇಂದು ಬಿಎಸ್ವೈ ಅವರನ್ನ ಭೇಟಿಯಾಗಿದ್ರು ಸಂಸದ ಜಿಎಂ ಸಿದ್ದೇಶ್ವರ್ ಅವರು. ಸಂಸದ ಜಿಎಂ ಸಿದ್ದೇಶ್ವರ್, ಬಿಪಿ ಹರೀಶ್, ಹೊಳಲ್ಕೆರೆ ಚಂದ್ರಪ್ಪ, ಮಾಯಕೊಂಡ ಮಾಜಿ ಶಾಸಕ ಪ್ರೊಫೆಸರ್ ಲಿಂಗಣ್ಣ ಸೇರಿದಂತೆ ಹಲವರು ಭಾಗಿಯಾಗಿದ್ರು. ಇಂದು ಬೆಂಗಳೂರಿಗೆ ಕರಡಿ ಸಂಗಣ್ಣ ಅವರನ್ನ ಕೂಡ ಕರೆಸ್ಕೊಂಡಿದ್ದಾರೆ ಬಿಜೆಪಿ ನಾಯಕರು. ಇನ್ನು ಬೆಳಗಾವಿಯಲ್ಲೂ ಕೂಡ ಶೆಟ್ಟರ್ ಪರ ಎಲ್ಲರೂ ಕೆಲಸ ಮಾಡುವಂತೆ ಮನವೊಲಿಕೆ ಮಾಡಲಾಗ್ತದೆ. ಮತ್ತೊಂದು ಕಡೆ ದಾವಣಗೆರೆಯಲ್ಲೂ ಕೂಡ ಈಗ ಬಂಡಾಯದ ಬೆಂಕಿ ತಟ್ತಾ ಇರೋದ್ರಿಂದ ಅಲ್ಲಿರುವಂತಹ ಮುನಿಸನ್ನ ಶಮನಗೊಳಿಸೋದಕ್ಕೆ, ಅಸಮಾಧಾನವನ್ನ ಹೊರಹಾಕೋದಕ್ಕೆ ಬಿಎಸ್ವೈ ಹರಸಾಹಸವನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಹೈಕಮಾಂಡ್ನಿಂದ ಕೂಡ ಸೂಚನೆ ಸಿಕ್ಕಿರುವಂತದ್ದು, ಇಷ್ಟೆಲ್ಲ ಅಸಮಾಧಾನಕ್ಕೆ ಕಾರಣ ನೀವಾಗಿರೋದ್ರಿಂದ, ಬಂಡಾಯದ ಬಿಸಿ ನಿಮ್ಮಿಂದನೇ ಎದ್ದಿರೋದ್ರಿಂದಾಗಿ ಅದೆಲ್ಲವನ್ನ ಶಮನ ಮಾಡುವಂತಹ ಕೆಲಸ ನಿಮ್ಮದು ಅಂತ ಹೇಳಿ ಆ ಹೊಣೆಯನ್ನ ಬಿಎಸ್ವೈ ಹೆಗಲಿಗೆ ಬಿಟ್ಟು ಬಿಟ್ಟಿದ್ದಾರೆ ವರಿಷ್ಠರು. ಹೀಗಾಗಿ ಬಿಎಸ್ವೈ ಕೂಡ ಹರಸಾಹಸವನ್ನ ಮಾಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಬಂಡಾಯ ಎದ್ದಿರುವಂತಹ ನಾಯಕರ ಮನವೊಲಿಕೆ ಮಾಡಬೇಕು, ಮುನಿಸನ್ನ ಶಮನಗೊಳಿಸಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಲೋಕಸಭಾ ಚುನಾವಣೆಗೆ ಇದ್ಯಾವುದು ಕೂಡ ಪೆಟ್ಟನ್ನ ಕೊಡಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ ರಾಜ್ಯ ಬಿಜೆಪಿ ನಾಯಕರು.
ಯಡಿಯೂರಪ್ಪರ ಆಶೀರ್ವಾದ ಇಲ್ಲಿ ಬಂದಿದ್ದೆ ನಾನು ಹಾಸ್ಪಿಟ್ಲಿಗೆ, ಅವ್ರು ನೋಡ್ಕೊಂಡು ಹೋಗ್ಬೇಕು ಅಂತ ಬಂದೆ. ಎಲ್ಲ ಸರಿ ಹೋಗ್ತದೆ, ಎಲ್ಲರ ಹತ್ರ ಮಾತಾಡಿದ್ದೀನಿ, ಎಲ್ಲ ಸರಿ ಹೋಗ್ತದೆ.
ಒಂದಿಷ್ಟು ಜನ ರೇಣುಕಾಚಾರ್ಯ ಅವರು, ರವೀಂದ್ರ ಅವರೆಲ್ಲ,
ಅದೇ ಅವರೇ, ಇನ್ಯಾರು ಅಲ್ಲ, ಎಲ್ಲರೂ ಸರಿ ಹೋಗ್ತಾರೆ. ಎಲ್ಲರೂ BJP vote ಕೊಡ್ರಿ ಅಂತಾರೆ ಹೊರತು ಬೇರೆ ಯಾರಿಗೂ ಕೊಡ್ರಿಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮತ್ತೊಮ್ಮೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬೇರೆ ಏನು ಹೇಳ್ತಿಲ್ಲ. ಎಲ್ಲ ನಾನು ಮಾತಾಡಿದ್ರೆ ಶಮನ ಆಗ್ತದೆ.
ರೇಣುಕಾಚಾರ್ಯ ಸೇರಿದ ಎಲ್ಲರ ಜೊತೆ ಮಾತಾಡಿದ್ರ ನೀವೆಲ್ಲ?
ಮಾತಾಡಿದ್ರು ಎಲ್ಲ ಆಗುತ್ತೆ. ಇನ್ನೊಂದು ವಾರ ಬಿಟ್ಟು ನೋಡಿ ಎಲ್ಲ ಸರಿ ಹೋಗ್ತದೆ. ಅವರೇ ಮಾತಾಡ್ತಾರೆ, ನಿಮ್ಮ ಜೊತೆಗೆ ಅವರೇ ಮಾತಾಡ್ತಾರೆ. ಸರಿ ಹೋಗಿದೆ, ಏನು ತೊಂದರೆ ಇಲ್ಲ. ನಾನು ಹಾಸ್ಪಿಟ್ಲಿಗೆ ಬಂದಿದ್ದೆ, ಅಲ್ಲಿಂದ ಇವರೆಲ್ಲ ನೋಡೋಕೆ ಬಂದರು. ಇಲ್ಲಿ ಬಂದು BJP ಆಫೀಸ್ಗೆ ಹೋಗೋಣ ಅಂತ ಬಂದೆ. ಏನಿಲ್ಲ. ಯಡಿಯೂರಪ್ಪರ ಆಶೀರ್ವಾದ ಇಲ್ಲಿ ಬಂದಿದ್ದೆ ನಾನು ಹಾಸ್ಪಿಟ್ಲಿಗೆ, ಅವ್ರು ನೋಡ್ಕೊಂಡು ಹೋಗ್ಬೇಕು ಅಂತ ಬಂದೆ. ಎಲ್ಲ ಸರಿ ಹೋಗ್ತದೆ, ಎಲ್ಲರ ಹತ್ರ ಮಾತಾಡಿದ್ದೀನಿ, ಎಲ್ಲ ಸರಿ ಹೋಗ್ತದೆ.
ಒಂದಿಷ್ಟು ಜನ ರೇಣುಕಾಚಾರ್ಯ ಅವರು, ರವೀಂದ್ರ ಅವರೆಲ್ಲ.
ಅದೇ ಅವರೇ, ಇನ್ಯಾರು ಅಲ್ಲ, ಎಲ್ಲರೂ ಸರಿ ಹೋಗ್ತಾರೆ. ಎಲ್ಲರೂ BJP vote ಕೊಡ್ರಿ ಅಂತಾರೆ ಹೊರತು ಬೇರೆ ಯಾರಿಗೂ ಕೊಡ್ರಿಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮತ್ತೊಮ್ಮೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬೇರೆ ಏನು ಹೇಳ್ತಿಲ್ಲ. ಎಲ್ಲ.